ಮಾವಹಳ್ಳಿ ಶ್ರೀ ಅಯ್ಯಪ್ಪ ಸ್ವಾಮಿ ಮಂಡಳಿ ವತಿಯಿಂದ ಶಬರಿಮಲೆ ಯಾತ್ರೆ. ಬಂಗಾರಪೇಟೆ ತಾಲೂಕು ವ್ಯಾಪ್ತಿಯ ಮಾವಹಳ್ಳಿ ಗ್ರಾಮದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿ ವತಿಯಿಂದ ಶ್ರೀ ಶಬರಿಮಲೆ ಯಾತ್ರೆ ಮತ್ತು ವಿವಿಧ ವಿಶೇಷ ಪೂಜೆ ಕಾರ್ಯಕ್ರಮಗಳನ್ನು ಗ್ರಾಮಸ್ಥರ ಸಹಕಾರದೊಂದಿಗೆ ಹಮ್ಮಿಕೊಳ್ಳಲಾಯಿತು. ದಿನಾಂಕ 13-1-2025 ಸೋಮವಾರ ಶ್ರೀ ಅಯ್ಯಪ್ಪ ಸ್ವಾಮಿ ಪಂಚಲೋಹ ವಿಗ್ರಹಗಳ ಮೆರವಣಿಗೆ ಹಾಗೂ ವೀರಗಾಸೆ ಮತ್ತು ಅನ್ನದಾನ. ದಿನಾಂಕ 14-1-2025 ಬೆಳಗ್ಗೆ ಅಗ್ನಿಕುಂಡ ಪ್ರವೇಶ ಹಾಗೂ ಸಂಜೆ ಶ್ರೀ ಅಯ್ಯಪ್ಪ ಸ್ವಾಮಿ ಭಜನೆ, ಕನ್ನಿ ಪೂಜೆ ಹಾಗೂ ಅನ್ನದಾನ. ದಿನಾಂಕ 16-1-2025 ಗುರುವಾರ ಶ್ರೀ ಅಯ್ಯಪ್ಪ ಸ್ವಾಮಿ ಇರುಮುಡಿ ಕಾರ್ಯಕ್ರಮ ನಡೆಸಿಕೊಡಲಿದ್ದು, ಗ್ರಾಮಸ್ಥರು ಮತ್ತು ನೆರೆಹೊರೆಯ ಗ್ರಾಮಸ್ಥರು, ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಆಗಮಿಸಿ ದೇವರ ಆಶೀರ್ವಾದ ಪಡೆಯಲು ಗ್ರಾಮಸ್ಥರು ಕೋರಿದ್ದಾರೆ.
ಅವತ್ತಿನ ಐತಿದೆ ನಂಗೆ ಸರಿ ಆಗ್ತದಪ್ಪ. ಅದು ಬರ್ತಾರೆ ವೀರಗಾಸೆ ಡಂಗ್ ಟಕ ಡಂಗ್ ಟಕ ಡಂಗ್ ಟಕ ಡ್ಯಾನ್ಸ್.
ಟವಲ್ ತೆಗೀರಿ ಸರ್, ಸುತ್ತಿರಿ ಸ್ವಾಮಿ.
ಇರ್ಲಿ ಇರ್ಲಿ ಬಿಡಪ್ಪ, ಮಳೆ ಜೋರ ಬೀಳ್ತದೆ.
ಇರ್ಬೇಕು ಇಷ್ಟೊತ್ತು ಇದ್ರಿ ಸ್ವಾಮಿ ಇಲ್ಲೇ.
ಓಹೋ, ಜೋರಾಯ್ತು.